ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ಸ್ಯಾಟರ್ಡೆ, ಇವಾಗ ಟೈಮ್ ಬಂತು ನಾಲ್ಕು ಕಾಲಾಗಿದೆ. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ಫುಲ್ಲು ನೋಡಿ. ಇವತ್ತಿನ ವ್ಲಾಗ್ ಸ್ಪೆಷಲ್ ಏನಂದರೆ, ಸ್ಯಾಟರ್ಡೆ ಅಲ್ವಾ, ನಮ್ಮ ಅತ್ತೆ ಮನೆಗೆ ಹೋಗ್ತಾ ಇದ್ದೀವಿ. ಇವಾಗ ವೀಕ್ಲಿ ವೀಕ್ಲಿ ಹೋಗ್ತಾ ಇರ್ತೀವಿ. ಯಾಕೆಂದರೆ ಹಸು ಇದೆಯಲ್ವ ನೋಡೋಕ್ಕೆ, ಹುಲ್ಲೆಲ್ಲ ಕಿತ್ಕೊಂಬಂದು ಕೊಟ್ಟು ಅವರಿಗೆ ಕೊಟ್ಟು. ಆ್ಯಂಡ್ ಈ ವೀಕು ಇನ್ನೊಂದೇನೋ ಒಂದು ಪ್ಲ್ಯಾನ್ ಇದೆ. ಆ ಪ್ಲ್ಯಾನ್ ಬಗ್ಗೆ ನೋಡೋಣ, ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ, ಓಕೆನಾ? ಏನು ಪ್ಲ್ಯಾನು ಏನು ಅಂತ ಎಲ್ಲ ಹೇಳ್ತೀನಿ. ಏನೋ ಸ್ವಲ್ಪ ದಿವಸ ಅಷ್ಟೇ ನಾವು ಇಲ್ಲಿರೋದು. ಪ್ಲ್ಯಾನ್ ಬಗ್ಗೆ ಎಲ್ಲ ನಿಮಗೆ ನೆಕ್ಸ್ಟ್ ಒಂದು ವ್ಲಾಗಲ್ಲಿ ಅಪ್ಡೇಟ್ ಕೊಡ್ತೀನಿ, ಓಕೆನಾ? ಬಾಯ್ಲಿ ಗುಂಡ, ಬಾಯ್ಲಿ, ಆಯ್ ಮಾಡಿ ಬಾಯ್ಲಿ. ನಮ್ಮ ಹಸ್ಬೆಂಡು ಬಂದು ರೆಡಿಯಾಗಿದ್ದಾರೆ, ಇವಾಗ ಹೊರಡ್ಬೇಕು, ಹೋಗ್ತಾ ಇದ್ದೀವಿ. ಬಾ. ಮತ್ತು ಈ ವ್ಲಾಗ್ ಫುಲ್ಲು ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಈ ವ್ಲಾಗ್ ನೋಡೋಕ್ಕಿಂತ ಫಸ್ಟ್ ಏನಂದರೆ, ನೀವು ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಆ್ಯಂಡ್ ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ. ಆಗ ನಾನು ಹಾಕೋ ಪ್ರತಿಯೊಂದು ವೀಡಿಯೋಸು ನಿಮಗೆ ಬರುತ್ತೆ, ಯಾವುದೂ ಮಿಸ್ ಆಗಲ್ಲ. ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್. ಹಾಂ, ಗೇಟ್ ಆಗ್ತಾ ಹಾಯ್ ಮಾಡ್ಬಲ್ಲಿ, ಅಲ್ಲೇ ಮಾಡ್ತೀಯ ಆಯಿ. ಈಗ ನಮ್ಮ ಬೇಬಿ ಜೊತೆ ಮಾತಾಡ್ಸ್ತೀನಿ ಬನ್ನಿ. ಇಲ್ಲಿ ನಮ್ಮ ಹಸುಗೆ ಹುಲ್ಲು ತೊಗೊಂಡು ಹೋಗೋಕ್ಕೆ ನಾನು ಇಲ್ಲೇ ಕೊಯ್ದಿಟ್ಟಿದ್ದೀನಿ. ಅಂದರೆ ಈ ಹುಲ್ಲು ಇಲ್ಲಿ ಬೆಳೆದಿರ್ತದಲ್ಲ, ಇಳಿ ಆಂಟಿ ಬೈತೈತಿ ಇಳಿ. ಇಲ್ಲಿ ಬೆಳೆದಿರೋದನ್ನು ನಾನು ಇಲ್ಲಿ ಕೊಯ್ದು ಇಟ್ಟಿದ್ದೀನಿ. ಹಾಯ್ ಮಾಡು, ಹಾಯ್. ಇಳಿ, ಹತ್ಬೇಡ ಗೇಟ್ ಮೇಲೆ, ಬೈಯುತ್ತ ಆಂಟಿ. ಹಾಯ್ ಮಾಡು, ಲೈಕ್, ಶೇರ್, ಕಮೆಂಟ್. ಊಟ ಆಯ್ತಾ ಕೇಳು. ಹಾಂ, ಚೆನ್ನಾಗಿದ್ದೀರಾ ಅನ್ನು. ಈ ಕಡೆ ತಿರ್ಗಿ ಹೇಳು. ಹಾಂ ಹಾಂ, ಬನ್ನಿ ನಮ್ಮ ಮನೆಗೆ ಏನು.
ಇದು ಒನ್ನಿ
ಏನು ತಿಂದೆ ಬೆಳಗ್ಗೆ ಗುಂಡ?
ಇದು ಚಪಾತಿ.
ಚಪಾತಿ ತಿಂದ?
ಹ್ಮ್
ಚಪಾತಿಗೆ ಏನು ಮಾಡಿತ್ತಮ್ಮ?
ಅಮ್ಮ ಅಜ್ಜಿ
ಹಾಂ, ಏನು ಮಾಡಿತ್ತು?
ಅದು
ಏನು ಮಾಡಿತ್ತು ಚಪಾತಿಗೆ? ಏನಪ್ಪ
ಅದದು ಅದದು ಅಲ್ಲದು
ಯಾವುದು? ಹುಲ್ಲು ತುಂಬ ಗಟ್ಟಿ, ಏನಿಲ್ಲ, ಏನು ಕುಡ್ಲು ಇರಲಿಲ್ಲ.
ಅಮ್ಮ ಅಲ್ಲದು ಅಮ್ಮ ಅಲ್ಲ ಅಮ್ಮ ಅಲ್ಲದು ಅಲ್ಲ ಅದದು ಅವ್ವ ಅದದು ಅದು ಹಾ
ಸೊ ಹಾಗಾಗಿ ಇದೆಲ್ಲ ಮಚ್ಚಲ್ಲಿ ಕೊಯ್ದಿದ್ದೀನಿ, ನಾನೇ ಕೊಯ್ದಿದ್ದು. ಏನಪ್ಪ? ಹಾಂ, ಏನು ಅದಾ? ಎಲ್ಲಿಗೆ ಹೋಗ್ತಿದ್ದೀವಿ ಈಗ?
ಇಲ್ಲಿ ಚಾಚೆ ಇಲ್ಲಿ ಚಾಚೆ ಇದು ಒಳಗಡೆ.
ಹಾಂ, ಏನಿಗೆ ಇವತ್ತು ಏನು ಬೇಕು ತಿಂಡಿ? ಆಲೂಗಡ್ಡೆ.
ಹಾ
ಆಲೂಗಡ್ಡೆ ಇಟ್ಕೊಂಡೆ ಮಾಡ್ತೀಯಾ? ಹಾಂ, ಫ್ರೆಂಡ್ಸ್, ಪ್ಲ್ಯಾನ್ ಇದ್ದಿದ್ದೇನೆಂದರೆ ಇವತ್ತು ನಾನು ಅಮ್ಮ ಮನೆಗೆ ಹೋಗಬೇಕು ಅಂತ. ಯಾಕೆಂದರೆ ಸೋಮವಾರ ರಾಖಿ ಹಬ್ಬ ಇದೆ, ರಾಖಿ ಕಟ್ಟಬೇಕು ಅಂತ. ಆದರೆ ಸಡನ್ನಾಗಿ ಪ್ಲ್ಯಾನ್ ಚೇಂಜ್ ಆಯಿತು. ಏನಂದರೆ ಒಂದು ಸೈಟ್ ನೋಡೋದಿದೆ. ಹ್ಞೂ ನೆಕ್ಸ್ಟ್ ವ್ಲಾಗಲ್ಲಿ ಅದೆಲ್ಲ ಹೇಳ್ತೀನಿ, ವೆಯ್ಟ್ ಮಾಡಿ, ಓಕೆನಾ? ಚೈನಕ್ಕ ಬಂಗಾರ. ಇವಾಗ ಹೋಗೋ ನಾನು ಸಿಂಪಲಾಗಿ ಏನೋ ಡ್ರೆಸ್ ಏನೋ ಮಾಡ್ಕೊಂಡಿಲ್ಲ, ಹಾಕ್ತೀನಿ ನಾನು. ಪಿಪ್ಪಿ ತಂತೀನಿ ನೋಡಿ, ಪಿಪ್ಪಿ. ಡ್ರೆಸ್ ಎಲ್ಲ ಏನೂ ಮಾಡ್ಕೊಂಡಿಲ್ಲ ಗೈಸ್. ಮನೇಲಿ ಯಾವ ರೀತಿ ಟೀ ಶರ್ಟ್ ಹಾಕ್ತೀನಿ ಅದು ಮತ್ತು ಒಂದು ಪ್ಯಾಂಟ್ ಈ ರೀತಿ ಹಾಕಿದ್ದೀನಿ. ನಮ್ಮ ಬೇಬಿ ಔಟ್ಫಿಟ್ ಹೀಗೆ ತಿಂತ್ಯಾ ಇಷ್ಟೇ. ಆ್ಯಂಡ್ ವಿಡಿಯೋ ಫುಲ್ ನೋಡಿ, ನಮ್ಮ ಅತ್ತೆ ಮನೆ ಇದು ವ್ಲಾಗ್ ಬರುತ್ತೆ ಇವತ್ತು. ಓಕೆ ಗಾಯ್ಸ್, ಬಾಯ್. ಹೊರಟ ಮೇಲೆ ಸಿಗ್ತೀನಿ.
ಫ್ರೆಂಡ್ಸ್, ಫೈನಲಿ ಹೋಗ್ತಾ ಇದ್ದೀವಿ ಈಗ ಚಿಕ್ಕನಾಯಕನಹಳ್ಳಿಗೆ. ಆ್ಯಂಡ್ ನಾನು ನಾ ಏನು ಮಾಡೋದು, ಯಾವಾಗಲೂ ಈ ಥರ ವೀಡಿಯೋ ಮಾಡೋದಕ್ಕಿಂತ ಇದು ಸ್ಯಾಟರ್ಡೆ ಆಗಿತ್ತು, ಲೈವ್ ಮಾಡಿರಲಿಲ್ಲ. ಸೊ ಹಾಗಾಗಿ ನೆಟ್ ಬೇರೆ ಖಾಲಿ ಆಗಿತ್ತು ಇವತ್ತು. ಸೊ ಅದಕ್ಕೆ ಲೈವ್ ಮಾಡಿರಲಿಲ್ಲ. ಅದಕ್ಕೆ ಇವಾಗ ನಾನು ಲೈವ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಏನು ಗುಡಿಸ್ಲು, ಆಮೇಲೆ ರೂಮು.
ನನ್ನ ಲೈವ್ ಇನ್ನೂ ಯಾರು ನೋಡಿಲ್ಲ ಹೋಗಿ ನೋಡಿ.
ಹ್ಞೂ,
ಸ್ಯಾಟರ್ಡೇದು ಚಿಕ್ಕನಾಯಕನಹಳ್ಳಿ ಟು ನಮ್ಮೂರಿಗೆ ಹೋಗೋವರೆಗೂ ಏನೇನು ಸಿಗುತ್ತೆ ಅನ್ನೋದು ನಿಮಗೆ ತೋರಿಸಿದ್ದೀನಿ, ಹೋಗಿ ನೋಡಿ, ಓಕೆನಾ?
ಯಾಕೆ ಅಂದರೆ ಇರಕ್ಕೆ
ಬನ್ನಿ ಇವಾಗ
ಇಲ್ಲಪ್ಪ ನಂಗೆ ಹಾಯ್ ಮಾಡು. ಫ್ರೆಂಡ್ಸ್, ಇವಾಗ ಆರು ಇಪ್ಪತ್ತೈದು, ಇವಾಗ ಬಂದ್ವಿ ಮನೆಗೆ. ಇವಾಗ ಬಂದ್ವಾ ಬೇಬಿ ನಾವು? ಹ್ಞೂ ನೋಡಿ ಇಲ್ಲಿ ಕ್ಯೂಟಿ ಇದು, ಇವನು ಕ್ಯೂಟಿ, ಇವನು ಕ್ಯೂಟಿನಾ ನೀನು? ಏ ನಿಮ್ಮ ಪೋಲಿ ಕಣ, ನೀನು ಪೋಲಿ, ನೀನು ಪೋಲಿ, ನೀನು ಪೋಲಿ, ನೀನು ಪೋಲಿ. ಮತ್ತೆ ಯಾರು?
ಮಮ್ಮ.
ಮಮ್ಮನ? ಇಲ್ಲಪ್ಪ, ಗುಂಡ ಗುಂಡ ಪೋಲಿ.
ನಂದು.
ಹಾ, ಏನ್ ನಿಂದು?
ನಂದು. ನಂದು.
ನಾನು ನಿಂದ?
ನಂದು ಉಗ್ಗ.
ಅಯ್ಯೋ ಕಂದ, ಬಂಗಾರ.
ಹಾಕು.
ಹಾ ಹಾಕುದೆ.
ಹಾಕು. ಏಯ್ ಹಾಕು.
ಏ ಹಾಕ್ದೆ ಕಣ.
ಏಯ್ ಹಾಕು.
ಏ ಹಾಕಿದೀನಿ ಕಣ.
ಏಯ್ ಹಾಕು.
ಏ ಬಂದ್ರೆ ಬಂದ್ರೆ ಕೊಟ್ರೆ ಅಂತಾನೆ.
ಬೇಬೆ.
ಹಾಂ ಕೊಟ್ರೆ
ಕೊಟ್ಟೆ. ಬೇಬೆ ಕೊಟ್ಟೆ.
ಈಗ ಮಾಡಿರೋದು ಎರಡು ನಿಮಿಷ.
ಏನು
ಆ ಕಣ್ಣಿ
ಹಚ್ಚಿಸ್ಕೊಳ, ಹಚ್ಚಿಸ್ಕ, ಹಚ್ತೀನಿ ಹಚ್ಚಿಸ್ಕೊಂಡೆ ಅಂದಲ್ಲ, ಹಚ್ಚಿಸ್ಕೊತೀನಿ ಅಂದಲ್ಲ, ಹಚ್ಚಿಸ್ಕ.
ಸುಮ್ಮನೆ ಅದು ಯಾಕೆ ಹೋಗ್ತೀಯ? ಸುಮ್ಮನೆ ನೋಡಲಿ, ಮುಂದೆ ಬರ್ಬೇಡ, ಸುಮ್ಮನಿರು ನಿನ್ ಪಾಡಿ ನೀನು.
ಹಚ್ಚಿಸ್ಕೊಳವ. ಅಪ್ಪ ಏನೋ ಹಚ್ತಿದ್ದಾನೆ ಅಂತ.
ಸುಮ್ಮನೆ
ಗುಂಡಾಡಿ ಗುಂಡ, ಕ್ಯೂಟ್ ಎಷ್ಟ ಕಾಣ್ತಿದ್ದಾನೆ ನನ್ನ ಚಿನ್ನ.
ಸುಮ್ಮನೆ ಸುಮ್ ಬುಲ್ಡಿಗೆ.
ಹಾ ಅದು ಥೂ ತು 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 ಎಲ್ಲಿ ತೋರ್ಸು ತೋರ್ಸು, ಏ ತೋರ್ಸಿಲ್ಲಿ ಗುಂಡ ಗುಂಡ ತೋರ್ಸು. ಸೊ ಇಲ್ಲಿ ಹಿಂಗೆ ತೋರ್ಸು, ಕೆನ್ನೆ ತೋರ್ಸು, ಕೆನ್ನೆ ದೃಷ್ಟಿ ಬಟ್ ತೋರ್ಸು. ಏ ಕೈ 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 ಬಿಡು ಗಿಡು ಬಿಡು.
ಕೈಗೆ
ಸೋ ಕ್ಯೂಟಿ ಲಕ್ಷ್ಮಿ ನಂಗೆ ಅಂದ, ಲಕ್ಷ್ಮಿ ಥರ ಕಾಣ್ತೈತೆ, ಮಹಾಲಕ್ಷ್ಮಿ ಥರ. ಎಲ್ಲಪ್ಪ
ಹ್ಮ್.
ಎಲ್ಲಪ್ಪ ಕಂದ ಹೆಂಗೆ? ಏ ಕನ್ನಡಿ ತೋರಿಸಿಲ್ಲ, ಹೆಂಗ್ ರಿಯಾಕ್ಟ್ ಮಾಡ್ತಾಳೆ ನೋಡೋಣ ಬೇಬಿ. ತೋರ್ಸು ತೋರ್ಸು, ಹೆಂಗ್ ರಿಯಾಕ್ಟ್ ಮಾಡ್ತಾಳೆ ನೋಡ. ಇವ್ ನಾನು ಹಿಂಗೆ ಮಾಡ್ದಾನೆ ಅಂತ ನೋಡಿ ನಮ್ಮ ಪುಟ್ಟನ್ reaction. Hi friends, welcome to my YouTube channel. ನೆನ್ನೆ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಇವತ್ತು ಬೆಳಗ್ಗೆ ಏಳು ಗಂಟೆಗೆ ಎದ್ದು ನಮ್ಮ ಮನೆಯಿಂದ ಹಸು ಹೊಡ್ಕೊಂಬಂದು ನೋಡಿ ಇಲ್ಲಿ ನಾನು ನಮ್ಮ ಹಸ್ಬೆಂಡು ಇಲ್ಲಿ ಜೋಳ ಹಾಕ್ತಿದ್ದೀವಿ. ಮೂರು ಸಲ ಹಾಕಿದ್ದೀನಿ. Hi guys, welcome back. So ಮೂರು ಸಲ ಹಾಕಿದ್ದೀನಿ ನೋಡಿ, ಕೈ ಹೆಂಗಾಗಿದೆ. ಇನ್ನೊಂದು ಸಲ ಹಾಕಬೇಕು. ಸೊ ಹೇಗೂ ವ್ಲಾಗ್ ಮಾಡಿರಲಿಲ್ಲಲ್ಲ ಕಂಟಿನ್ಯೂ, ಅದಕ್ಕೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೋಡಿ ಅಲ್ಲಿ ಜೋಳ ಮಳೆ ಬಂದು ಇದಾಗ್ಬಿಟ್ಟಿರೋದ್ರಿಂದ ಇದು ಉಕ್ಕೆ ಓಡ್ಸೋಕ್ಕಾಗಲ್ಲ. ಸೊ ಹಾಗಾಗಿ ನಾವೇ ಹಾಕ್ತಾಯಿದ್ದೀವಿ. ಇವಾಗ ಟೈಮ್ ಒಂಬತ್ತು ಗಂಟೆ, ಬಟ್ ಆದರೂ ವೆದರ್ ನೋಡಿ ಎಷ್ಟು ಚೆನ್ನಾಗಿದೆ, ಬಿಸಿಲಿಲ್ಲ ಏನಿಲ್ಲ. ಎದ್ದಿದ ತಕ್ಷಣ ಮುಖನೂ ತೊಳೆದಿಲ್ಲ, ಹಂಗೆ ಬಂದಿದ್ದೀನಿ. ನನ್ನ ಹಸುಗಳಲ್ಲಿ ಮೇಯ್ತಾ ಇದ್ದಾವೆ.
ಇವಾಗ ಬನ್ನಿ ಜೋಳ ಹಾಕೋಣ. ನಮ್ಮ ಹಸ್ಬೆಂಡು ಕುಕ್ ಏನು ಒಂದು ನಿಮಿಷ, ನಮ್ಮ ಹಸ್ಬೆಂಡು ಈ ಥರ ಆರೆಕೋಲಲ್ಲಿ ಕುಕ್ಕೊಂಡು ಹೋಗ್ತಾಯಿದ್ರೆ ನಾನು ಇವನ್ನ ತಗೊಂಡು ಈ ರೀತಿ ಗುಂಡಿ ಮಾಡಿ ಗುಂಡಿ ಮಾಡಿ ಒಂದು ಎರಡೆರಡು ಹಾಕ್ತಾ ಇದ್ದೀವಿ. ನೋಡಿ ಹಿಂಗೆ, ನೋಡಿ ಹಿಂಗೆ. ಇದು ಜೋಳ ಮತ್ತು ಇದರಲ್ಲಿ ಕುದುರೆ ಮೆಂತೆ ಅಂತ ಇದೆ, ಎರಡು ಹಾಕಿದ್ದೀವಿ, ಎರಡು ಹಾಕ್ತಾಯಿದ್ದೀವಿ ಒಟ್ಟಿಗೆ ಬರಲಿ ಅಂತ. ಸೊ ಹಾಗಾಗಿ ಒಂದು ನಿಮಿಷ ಫಸ್ಟ್ ಹಾಕೊಂಡ್ಬಂದ್ಬಿಟ್ಟು ಆಮೇಲೆ ಮುಚ್ಚೋದು ಬೆಸ್ಟ್. ನೋಡಿ ಈ ರೀತಿ ಉಕ್ಕೆ ಒಡ್ಸೋದ್ರ ಬದಲು ಗುಂಡಿ ತೋಡಿ ಗುಂಡಿ ತೋಡಿ ಈ ರೀತಿ ಜೋಳ ಹಾಕಿದ್ರೆ
ಏಯ್ ಯಾಕೆ ಯಾರ ನೋಡಿ ಹುಚ್ಚಿ ಅನ್ಕೋತಾರೆ ನಿನ್ನ.
ಜೋಳ ಬರುತ್ತೆ. ಯಾಕೆ?
ಫ್ರೆಂಡ್ಸ್, ಇದನ್ನೇನಕ್ಕೆ ಹಾಕ್ತಾ ಇರೋದು ಅಂದರೆ ನಮ್ಮ ಹಸುಗೆ ಜೋಳ ಬೆಳೆಯೋಕ್ಕೆ. ಹೇಗೂ ಮಳೆಗಾಲ ಅಲ್ವಾ, ಈಗ ಒಂದು ಮಂತ್ ಅಥವಾ ಒಂದೂವರೆ ತಿಂಗಳು ಎರಡು ತಿಂಗಳಲ್ಲಿ ಬರತ್ತೆ ಅಂತ. ಫ್ರೆಂಡ್ಸ್, ಇವತ್ತು ಹಸು ಮೇಯ್ಸೋಕ್ಕೆ ಹೇಗೂ ನಾವು ಫ್ಯೂಚರಲ್ಲಿ ಬರಬೇಕು ಅಂತ ನಿಮಗೆಲ್ಲ ಶೇರ್ ಮಾಡಿದ್ದೆ ಅಲ್ವಾ ಲೈವಲ್ಲಿ. ತಡಿ ನೋಡೋಣ ಅಂತ ಇವತ್ತು ಹೇಗಿರುತ್ತೆ ಅಂತ ಹೊಡ್ಕೊಂಡು ಬಂದ್ವಿ. ನಮ್ಮ ಮನೆಯಿಂದ ಇದು ಒಂದೂವರೆ ಕಿಲೋಮೀಟ್ರ್ ಇದೆ. ಒಂದೂವರೆ ಕಿಲೋಮೀಟ್ರ್ ಹೊಡ್ಕೊಂಬಂದು ಹೊಡ್ಕೊಂಡು ಹೋದ್ವಿ. ಹೇಗಾಯಿತು ಅಂತ ಈ ವ್ಲಾಗಲ್ಲಿ ಎಕ್ಸ್ಪೀರಿಯೆನ್ಸ್ ಹೇಳ್ತೀನಿ. ಈ ವ್ಲಾಗ್ ಫುಲ್ ನೋಡಿ. ಏನಪ್ಪ, ಈ ವ್ಲಾಗ್ ಫುಲ್ ನೋಡಿ ಆಯಿತಾ, ಹೇಳ್ತೀನಿ ನಿಮಗೆ ಎಕ್ಸ್ಪೀರಿಯೆನ್ಸ್ ಹೇಗಾಯಿತು ಅಂತ.
Hi friends, welcome back. So ಎಲ್ಲ ಹಾಕಾಯಿತು, ಜೋಳ ಎಲ್ಲ ಹಾಕಿದ್ವಿ. ಕೈಯೆಲ್ಲ ತುಂಬ ಗಲೀಜಾಗಿತ್ತು, ಎಲ್ಲ ವಾಶ್ ಮಾಡಿಕೊಂಡೆ. ಯಾಕೆಂದರೆ ನಾನು ಬಂದು ಸಡನ್ನಾಗಿ ಕೆಲಸ ಮಾಡೋಕ್ಕೆ ಆಗಲ್ವ ಅಲ್ವಾ. ನಿಮಗೆ ನಾನು ಲೈವಲ್ಲಿ ಹೇಳಿದ್ದೆ, ನಿಮಗೆ ಏನಂತ ಗೊತ್ತಿಲ್ಲ ಅಂದರೆ ನಾನು ವೀಡಿಯೋ ಬಗ್ಗೆ ಅದ್ರ ಬಗ್ಗೆ ಸಪ್ರೇಟ್ ವೀಡಿಯೋ ಮಾಡಿ ಹಾಕ್ತೀನಿ, ಏನು ಮಾಡಬೇಕು ಅಂದ್ಕೊಂಡಿದ್ದೀನಿ ಅಂತ. ಯಾ ಸಡನ್ನಾಗಿ ಬಂದು ನಾನು ಇವನ್ನೆಲ್ಲ ಮಾಡೋಕ್ಕಾಗಲ್ವಲ್ಲ, ಈಗಲಿಂದನೇ ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ. ಯಾ ನಿಮ್ಗೆ ಹೇಳಿದ್ದೆ ಅಲ್ವಾ ಹಸು ಸಾಕೋಣ ಅಂತ ಇದ್ದೀನಿ ಅಂತ. ಯಾ ಹಸು ಸಾಕೋದೇನು ಕಷ್ಟ ಅಲ್ಲ ನನ್ನ ಪ್ರಕಾರ, because ತಗೊಂಬಂದು ಒಂದು ಹುಲ್ಲಿರೋ ಜಾಗದಲ್ಲಿ ಕಟ್ಟಿದ್ರೆ ಮೇಯ್ ಮೇಯ್ತವೆ. ಹಸು ಅಲ್ಲಿ ಮೇಯ್ತಾ ಇದೆ. ಇಷ್ಟೋ ತನಕ ಜೋಳ ಹಾಕಾಯ್ತು. ಇವಾಗ ಒಂಬತ್ತು ಮುಕ್ಕಾಲು, ಸುಸ್ತಾಗ್ತಾಯಿದೆ. ರಾತ್ರಿ ಕೂಡ ಡಯಟ್ ಮಾಡ್ತಿರೋದ್ರಿಂದ ಸ್ವಲ್ಪ ಸೊಪ್ಪು ತಿಂದು ಮಲಗಿದ್ದೆ ಅಷ್ಟೆ, ಊಟ ಮಾಡಿರಲಿಲ್ಲ. ಇವಾಗ ಹೊಟ್ಟೆ ಹಸಿತಾ ಇದೆ, ನೋಡಬೇಕು, ಇಲ್ಲೇ ಇರೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಹಸ್ಬೆಂಡ್ ಹೋಗಿ ತಿಂಡಿ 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 ತರ್ತಾರೆ. ಇವತ್ತು ಹಸು ಕಾಯೋದೇ ಇವತ್ತು ಓವರ್ ಆಲ್ ಕೆಲಸ ನಂದು. ಒಂಥರ ಚೆನ್ನಾಗಿದೆ ವೆದರ್, ಒಂಥರ ಇವಾಗ ಹತ್ತು ಗಂಟೆ ಆಗ್ತಿರೋದ್ರಿಂದ ಒಂಥರ ಚೆನ್ನಾಗಿ ಬಿಸಿಲು ಬರ್ತಾ ಇದೆ. ಇವತ್ತಿನ ನನ್ನ ಸಂಡೇ ಇಲ್ಲಿ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೀನಿ. ನೀವೆಲ್ಲ ಸಂಡೇ ಯಾವ ರೀತಿ ಟೈಮ್ ಸ್ಪೆಂಡ್ ಮಾಡಿದ್ರಿ ಅಂತ ಕಮೆಂಟ್ ಸೆಕ್ಷನಲ್ಲಿ ಬರ್ದು ತಿಳಿಸಿ. ಮತ್ತು ಏನು ಹೇಳೋದು, ಯಾ ನೀವೆಲ್ಲ ನನಗೆ ತುಂಬ ಮೋಟಿವೇಟ್ ಮಾಡ್ತಾಯಿದ್ದೀರಾ. ಆ್ಯಂಡ್ ಕೆಲವೊಬ್ಬರು ಇಲ್ಲ ಅದು ಸಿಸ್ಟರ್ ಅದೆಲ್ಲ ನಿಮ್ಮ ಕೈಲಾಗಲ್ಲ, because ನೀವು ಸಿಟಿಯಲ್ಲಿ ಹುಟ್ಟಿರೋದ್ರಿಂದ ಹಳ್ಳಿಗೆ ಹೋಗಿ ಜೀ ಹೊಂದ್ಕೊಳಕ್ಕಾಗಲ್ಲ ಅಂತ ಕೆಲವೊಬ್ಬರು ಕಮೆಂಟ್ಸ್ ಮಾಡ್ತಿದ್ದೀರ ನನಗೆ.
ಯಾ ನೋಡೋಣ, ನನಗೆ ನಾನೇ ಮೋಟಿವೇಟ್ ತಗೊಂಡು ಕೆಲವೊಬ್ಬರು ನಿಮ್ಮ ಕೈಯಲ್ಲಿ ಆಗುತ್ತೆ ಮಾಡಿ ಅಂತ ಹೇಳ್ತಿದ್ದೀರಾ, ನೋಡೋಣ. ನನಗೆ ಇನ್ನೂ ತುಂಬ ಪ್ಲ್ಯಾನ್ಸ್ ಇದೆ. ಏನಂದರೆ ಕಾಕಡ ಗಿಡ ಮತ್ತು ನುಗ್ಗೆಕಾಯಿ ಮತ್ತು ಹೂವಿನ ಗಿಡ ಎಲ್ಲ ಹಾಕಬೇಕು, ಮತ್ತು ತರಕಾರಿ ಎಲ್ಲ ಬೆಳಿಬೇಕು ಅಂತ ತುಂಬ ಪ್ಲ್ಯಾನ್ಸ್ ಇದೆ. ನೋಡೋಣ, ನೆಕ್ಸ್ಟ್ ವೀಕ್ ಅದೆಲ್ಲ ತೊಗೊಂಬಂದು ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ಓಕೆನಾ, ಇವತ್ತೇ ಮಾಡ್ತೀನಿ. ಏನು ಮಾಡೋದು ಏನು ಆ ದಿನ ವೀಡಿಯೋ ಮಾಡಿಲ್ಲ ನಾನು, ಒಂದು ತಿಳಿಸ್ತೀನಿ ನಿಮಗೆ, ಓಕೆನಾ. ಯಾ ಇವತ್ತು ಸೈಟ್ ನೋಡೋಕೆ ಹೋಗ್ತಾ ಇದ್ದೀವಿ. Because shed ಕಟ್ಟಬೇಕಲ್ಲ ಹಸುಗೆಲ್ಲ, ಅದಕ್ಕೆ ಶೈ ಸೈಟ್ ನೋಡಿ. ಸೈಟ್ ಆಲ್ರೆಡಿ ಇದೆ ಇವ್ರದ್ದು ಪಕ್ಕದೂರಲ್ಲಿ. ನಮ್ಗೆ ಅಲ್ಲಿ ಸೆಟ್ ಆಗುತ್ತಾ ಅಥವಾ ಇಲ್ಲೇ ತೋಟದಲ್ಲಿ ಕಟ್ಟೋದಾ ಅಂತ ಇನ್ನೂ ಡಿಸೈಡ್ ಮಾಡಿಲ್ಲ ನಾವು ಕೊಟ್ಟಿಗೆ ಕಟ್ಟೋಕ್ಕೆ. ಸೊ ಹಾಗಾಗಿ ಇವತ್ತು ಸೈಟ್ ನೋಡ್ಕೊಂಬರ್ಬೇಕು ಇವಾಗ ಹೋಗಿ. ಆಮೇಲೆ ಒಬ್ಬರು ಗಾರೆಯವ್ರಿಗೆ ಹಿಡಿಬೇಕು ಸಿಮೆಂಟ್ ಇಟ್ಕೆಯಲ್ಲಿ ಕಟ್ಟೋಕ್ಕೆ. ಇನ್ನೂ ತುಂಬ ಕೆಲಸ ಇದೆ, ನೋಡೋಣ. ಸೈಟ್ಗೆ ಹೋದಾಗ ನಿಮಗೆ ವ್ಲಾಗ್ ಮಾಡಿ ಹೇಳ್ತೀನಿ, ಓಕೆನಾ ಫ್ರೆಂಡ್ಸ್. ನಮ್ಮ ಹಸ್ಬೆಂಡ್ ಅಲ್ಲಿ ಹಸು ಮೇಯಿಸ್ತಾ ಇದ್ದಾರೆ. ಸೊ ಇದು ಇಷ್ಟು ಅಪ್ಡೇಟು. ಬೇಬಿ ಬಗ್ಗೆ ಕೇಳ್ತೀರಾ ಆಮೇಲೆ. ಬೇಬಿ ಆರಾಮ್ಸಿ ಊರಲ್ಲಿ ಆಟ ಆಡ್ತಿದ್ದಾಳೆ ಅಷ್ಟೆ, ಓಕೆನಾ. ಹೇಗಾಗಿದ್ದೀನಿ ನೋಡಿ, ಫುಲ್ಲು ಸ್ವೆಟ್ ಆಗಿದ್ದೀನಿ. ರಾ ಬೆಳಗ್ಗೆ ಬರ್ತಾ ಒಂದು ಸನ್ಸ್ಕ್ರೀನ್ ಹಚ್ಚಿದ್ದೆ ಅಷ್ಟೆ, ಬಿಸಿಲಂತ. ಅದು ಬಿಟ್ಟರೆ ಇನ್ನೇನೂ ಇಲ್ಲ. ಯಾ ಓಕೆ ಫ್ರೆಂಡ್ಸ್, ಅಪ್ಡೇಟ್ ಕೊಡ್ತೀನಿ ನಿಮಗೆ, ಹಸು ತೋರಿಸ್ತೀನಿ ಮತ್ತು ಸೈಟ್ ತೋರಿಸ್ತೀನಿ ಇವತ್ತಿನ ವ್ಲಾಗಲ್ಲಿ, ಓಕೆನಾ. ಹೊಟ್ಟೆ ಹಸಿತಾ ಇದೆ, ಊಟ ಮಾಡಬೇಕು, ತಿಂಡಿ ತಿನ್ನಬೇಕು. ಇವಾಗ ಆರಾಮ್ಸೆ ಇಲ್ಲೆಲ್ಲಾರು ಒಂದು ಐದು ನಿಮಿಷ ಕೂತ್ಕೊಂಡ್ಬಿಡ್ತೀನಿ ನಾನು, ಸುಸ್ತಾಗ್ತಾಯಿದೆ, ಓಕೆನಾ ಫ್ರೆಂಡ್ಸ್. ಓಕೆ ಬಾಯ್, ಆಮೇಲೆ ಸಿಗ್ತೀನಿ.
ಫ್ರೆಂಡ್ಸ್, ಇವಾಗ ಟಿಫನ್ ಮಾಡೋಣ ಅಂತ ಹೊರಡ್ತಾ ಇದ್ದೀವಿ. ನಮ್ಮ ಹಸ್ಬೆಂಡ್ ನೀನು ಬಾ, ನಾನು ಮತ್ತೆ ತಂದ್ಕೊಡೋಕ್ಕಾಗಲ್ಲ ಅಂದರು. ಸೊ ಹಾಗಾಗಿ ನಾವು ಇವಾಗ ಸೈಟ್ ನೋಡೋಣ ಅಂತ ಹೊರಡ ಹೋಗೋಣ ಅಂತ ಟಿಫನ್ ಮಾಡಿಬಿಟ್ಟು, ಬಟ್ ಇವತ್ತಿನ ವ್ಲಾಗಲ್ಲಿ ಸೈಟ್ ನೋಡ್ಕೊಂಬರೋಕ್ಕಾಗಿಲ್ಲ.
ಅಮ್ಮ
ಪ್ಲ್ಯಾನ್ ಸ್ವಲ್ಪ ಪ್ಲ್ಯಾನ್ ಸ್ವಲ್ಪ ಎಕ್ಸ್ಚೇಂಜ್ ಆಯಿತು. ಅದಕ್ಕೆ ಏನು ಪ್ಲ್ಯಾನು ಅಂತ ಎಲ್ಲ ನೋಡೋಣ, ನೆಟ್ ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ, ಶೇರ್ ಮಾಡೋಣ ಆಯಿತಾ.
ಚೇಮದ
ಈಗ ಟಿಫನ್ ಮಾಡಬೇಕು ಫ್ರೆಂಡ್ಸ್, ಬನ್ನಿ ಇವಾಗ ನಮ್ಮ ಹಸುಗಳು ತೋರಿಸ್ತೀನಿ.
ಹ್ಮ್ ಅಮ್ಮ ಆಚ
ಹ್ಞೂ ಹಸ ನೋಡು, ನಾನು ಭಾನುವಾರ ಮೇಯ್ಸೋಕ್ಕೋಗಿದ್ದೆ, ಇವಳು ಆರಾಮ್ಸೆ ಊರಲ್ಲಿದ್ಲು. ಈಗ ಅಮ್ಮ ಹಸ ಅಂತವಳೆ. ಫ್ರೆಂಡ್ಸ್, ಏನಂದರೆ ಇನ್ನು ಒಂದು ಸ್ವಲ್ಪ ಪ್ಲ್ಯಾನಲ್ಲ, ದೊಡ್ಡದಾಗೆ ಪ್ಲ್ಯಾನ್ ಚೇಂಜ್ ಆಗಿದೆ.
ಹ್ಮ್
ಏಕೆಂದರೆ ಮೇಯ್ಸ್ಕೊಂಬಂದಿದ್ದ ದಿವಸ ಹೇಗಿತ್ತು ನನ್ನ ಎಕ್ಸ್ಪೀರಿಯನ್ಸ್ ಅನ್ನೋದ ಈ ವ್ಲಾಗಲ್ಲಿ ಶೇರ್ ಮಾಡ್ತೀನಿ, ಓಕೆನಾ. ನಾ ಈಸಿಯಾಗಿ ಹೇಳ್ ಹೇಳ್ಬಿಡ್ಬೋದು ಚೆನ್ನಾಗಿ ಮೇಯಿಸ್ಬೋದು ಅಂತ, ಬಟ್ ಆದರೆ ಹೇಳ್ತೀನಿ ಈ ವ್ಲಾಗಲ್ಲಿ ಏನಾಯಿತು ಏನು ಎಂತ ಎಲ್ಲ, ಓಕೆನಾ.
ಏಯ್ ಅಂತ ಯಾರು
ನೋಡಿ ಇಲ್ಲಿ ಮೂಳೆ ಬಿಟ್ಕೊಂಬಿಟ್ಟಿದ್ದಾವೆ ಪಾಪ, ನೀಟಾಗಿ ಮೇಯಿಸಿಲ್ಲ ಅವ್ರು ಇಷ್ಟು ದಿವಸ. ಹಾಗಾಗಿ ಹಸು ಇವಾಗ ಇಲ್ಲಿ ಚೆನ್ನಾಗಿ ಮೇಯ್ತಾ ಇದೆ ನೋಡಿ ಇಲ್ಲಿ.
ಅಮ್ಮ ಪಾಪ ಮೂಲೆ
ನೋಡಿ ಫ್ರೆಂಡ್ಸ್, ಇದೇ ಎರಡು ನಮ್ಮ ಅಮ್ಮ ಮನೆಯಿಂದ ತಗೊಂಬಂದಿರೋಂತಹ ಕರುಗಳು, ಓಕೆನಾ. ನಿಮಗೆ ತೋರಿಸಿದ್ದೆ ತಂದಿದ್ದ ದಿವಸ
ಅದು ಕಾಡು ಅಮ್ಮ ಅದು ಕಾದು.
ಕರುನಾ ನಿಮಗೆ ತೋರಿಸಿದ್ದೆ.
ಹ್ಮ್ ಅದು ಹುಲ್ಲು ತಿಂದತೆ.
ಈಗ ಇನ್ನೊಂದು ಸಲ ಹುಲ್ಲು ತಿಂದೈತ ಮಗನೇ?
ಹ್ಮ್ ಅದು ಹುಲ್ಲು ತಿಂದತೆ.
ಹಾಂ, ಅಯ್ಯೋ ನಮ್ಮ ಪಾಪು ಅದು ಹುಲ್ಲು ತಿಂತೈತೆ ಅಂತ ಹೇಳ್ತಾ ಇದ್ದಾಳೆ.
ಅದು ಎಮ್ಮೆ ಬಂತು.
ಎಮ್ಮೆ ಹುಲ್ಲು ತಿಂತೈತಾ?
ಅಲ್ಲಿ ಅದು ಎಮ್ಮೆ ಬಂತು.
ಹ್ಞೂ, ಬಂತಾ?
ಹ್ಮ್
ಹೇಗಿತ್ತು ಅನ್ನೋದನ್ನ ನನ್ನ ಫಸ್ಟ್ ಡೇ ಎಕ್ಸ್ಪೀರಿಯನ್ಸ್ ಹಸು ಮೇಯ್ಸಕ್ಕೆ ಹೋಗಿದ್ದು ಶೇರ್ ಮಾಡ್ತೀನಿ, ವಿಡಿಯೋ ಫುಲ್ ನೋಡಿ.
ಅಮ್ಮ ಆಚೆ. ಅಮ್ಮ ನಂದು ಆಚೆ.
ಹಾಂ, ಅವಳು ಹೋಗ್ತಾಳಂತೆ. ಈಗ ಮನೆಗೆ ಹೋಗಿ ತಿಂಡಿ ಮಾಡಬೇಕು. ಪ್ಲ್ಯಾನು ಒಂದು ಸ್ವಲ್ಪ ಎಲ್ಲ ಪೂರ್ತಿಯಾಗಿ ಚೇಂಜ್ ಮಾಡಿದ್ದೀನಿ. ಇದ್ರ ಬಗ್ಗೆ ನಿಮ್ಮ ಒಂದು ಒಪಿನಿಯನ್ ಏನು ಅಂತ ಕಮೆಂಟ್ ಸೆಕ್ಷನಲ್ಲಿ ನೀವು ಬರ್ದು ತಿಳಿಸಿ ಗೈಸ್, ಓಕೆನಾ?
ಅಮ್ಮ ಅಮ್ಮ ಆನು ಎಮ್ಮೆ.
ನೋಡಿ ಫ್ರೆಂಡ್ಸ್, ಏನಂದರೆ ಹಾಂ ಹಾಂ
ಅಮ್ಮ ಆನು.
ನಮ್ಮ ಹಸ್ಬೆಂಡ್ ಬೈತಾಯಿದ್ರು ಅಲ್ಲಿ ವಿಡಿಯೋ ಮಾಡಬೇಕಾದ್ರೆ, ನನ್ ನನಗೆ ಎಲ್ಲರ ಎದುರು ಆಡಿಸ್ಕತೀಯ ಅಂತ.
ಅಮ್ಮ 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 ಆನು ಎಮ್ಮೆಲೆ.
ಹಾಂ ಹ್ಞೂ, ಎಲ್ಲರೂ ನನಗೆ ಆಡ್ಕತ್ತಾರೆ ಅಂತ ಬೈತಾಯಿದ್ರು.
ಅಮ್ಮ ಆನು ಎಮ್ಮೆ.
ಹಾಂ ನೋಡಿ, ಇಲ್ಲಿ ತಿಂಡಿಗೆ ಚಟ್ನಿ ರೊಟ್ಟಿ ಇತ್ತು.
ಅಮ್ಮ
ಹ್ಞೂ ಚಿನ್ನಿ. ಫ್ರೆಂಡ್ಸ್, ತಿಂಡಿ ಎಲ್ಲ ತಿಂದು ಬಂದ್ಬಿಟ್ಟು ಆಮೇಲೆ ಇಲ್ಲಿ ನೋಡಿ, ಇಲ್ಲಿ ಮತ್ತೆ ಬಂದೆ ಬ್ಯಾಕ್ ಹಸು ಮೇಯ್ಸೋಕ್ಕೆ ಅಂತ ಮೇಯಿಸ್ತಾ ಇದ್ದಾವೆ. ಫ್ರೆಂಡ್ಸ್, ಏನು ಎಕ್ಸ್ಪೀರಿಯನ್ಸ್ ಆಯಿತು ಅಂದರೆ ನಿಜವಾಗ್ಲೂ ನನ್ನ ಕೈಯಲ್ಲಿ ಇದನ್ನು ಆಗಲ್ಲ ಅಂತ ಅನ್ನಿಸ್ತು.
ಅಮ್ಮ ಎಮ್ಮೆ. ಆಗಲ್ಲ ಅಮ್ಮ, ಆಗಲ್ಲ.
ಯಾಕೆ ಅಂದರೆ ಆವತ್ತು ನನಗೇನು ಆಗಲ್ಲ, ಆವತ್ತು ನನಗೇನೂ ಅನ್ನಿಸ್ಲಿಲ್ಲ. ಯಾಕೆಂದರೆ ಹಸು ಆರಾಮ್ಸೆ ಮೇಯ್ತಾಯಿದ್ವು. ಹಸುಗೆ ಬಿಚ್ಚಿ ಬಿಟ್ಟಿದೆ ಎರಡು, ಅವು ಎರಡು ಏನು ಟಾರ್ಚರ್ ಕೊಡಲ್ಲ.
ಅಮ್ಮ
ಅದೇ ಇಲ್ಲೊಂದು ದೊಡ್ಡ ಹಸು ಇದೆಯಲ್ಲ ಗೈಸ್, ಅದು ತುಂಬ ಗಾಬರಿ ಅಂದರೆ ಗಾಬರಿ.
ಕಾಬು ಕಾಬು ಅಮ್ಮ ಕಾಬು
ಯಾರೇ ಬ ಯಾರೇ ಬಂದರೆ ಹಾಂ ಹ್ಞೂ ಗಾಬರಿ, ಯಾರೇ ಬಂದರೂ ಎಳ್ಕೊಂಡು ಹೋಗ್ತಾನೇ ಇರುತ್ತೆ, ಹಿಂದೆ ಹೋಗ್ತಾ ಇರುತ್ತೆ, ಗಾಬರಿ.
ಏಟಾತ ಅಮ್ಮ ಅಮ್ಮ ಹಿಂಗೆ ಹಿಂಗಲ್ಲ
ಹಾಂ, ಆಮೇಲೆ ನನಗೆ ಅವತ್ತೇನೂ ಗೊತ್ತಾಗಲಿಲ್ಲ ಫ್ರೆಂಡ್ಸ್ ಹಸು ಮೇಯಿಸ್ಬೇಕಾದ್ರೆ. ಬಟ್ ಮಾರನೇ ದಿನ ಬಂದು ಮಲ್ ರಾತ್ರಿ ಅಲ್ಲಿಂದ ಚಿಕ್ಕನಾಯಕನಹಳ್ಳಿಗೆ ಬಂದೆ ನೋಡಿ. ಭಾನುವಾರನೇ ಇದು ಮೇಯ್ಸಕ್ಕೆ ಹೋಗಿದ್ದು ನಾನು. ಅಲ್ಲಿಂದ ಚಿಕ್ಕನಾಯಕನಹಳ್ಳಿಗೆ ಬಂದಾಗ ನನಗೆ ಕೈ ಕಾಲು, ಇದು ಫಸ್ಟ್ ಡೇ ಅಲ್ವಾ, ಕೈ ಕಾಲು ಸೊಂಟ ಬೆನ್ನು ಕತ್ತು ಎಲ್ಲ ನೋವಾಗ್ಬಿಡ್ತು.
ತೆಗೀರಿ ರಾಜ ವಾವ.
ನನಗೆ ಅನ್ನಿಸ್ತಾ ಇದೆ ಇದು ನನ್ನ ಕೈಲಿ ಆಗುತ್ತಾ ಆಗಲ್ವಾ ಅಂತ.
ಅಮ್ಮ ಆಗಲ್ಲ ಆಗಲ್ಲ.
ಆಗಲ್ಲ. ಸೊ ನಾನು ಸ್ವಲ್ಪ ಕನ್ಫ್ಯೂಷನಲ್ಲಿದ್ದೀನಿ. ಆ ವಿಡಿಯೋದಲ್ಲಿ ಅದು ಅಟ್ ಪ್ರೆಸೆಂಟ್ ಒಳ್ಳೆ ಪಾಸಿಟಿವ್ ಆಗಿ ಹೇಳಿದ್ದೀನಿ, ಹಸು ಮೇಯಿಸ್ಬೋದು ಮೇಯಿಸಿ ಅಂತ. ಆದರೆ ಆಗತ್ತೆ, ಆಗಲ್ಲ ಅಂತ ಏನಿಲ್ಲ.
ಆಗಲ್ಲ ಅಮ್ಮ ಆಗಲ್ಲ.
ಬಟ್ ನನಗೆ ಈ ಥರ ಎಲ್ಲ ಪೇಯ್ನ್ ಆಯಿತು, ಆಗಲ್ಲ ಮನೆ ಈ ಥರ ಎಲ್ಲ ಆಯಿತು. ನೋಡಿ ಇಲ್ಲಿ ಎರಡು ಎಷ್ಟು ಕ್ಯೂಟಾಗಿ ಮೇಯ್ತಾ ಇದ್ದಾವೆ. ಇದು ಇದು ಎರಡು ಅಕ್ಕ ತಂಗಿ ಫ್ರೆಂಡ್ಸ್.
ಮೇತಾತ ಅಮ್ಮ ಮೇತಾತ ಅಮ್ಮ
ಹಿಂದೆ ಇರೋದು ಒಂದೇ ಹಸುವಿನ ಮಕ್ಕಳು ಇವೆರಡು. ಹಾಂ, ನೋಯ್ತೈತೆ ಅಲ್ಲಿ ಹಿಂದೆ ಇದೆಯಲ್ಲ ಅದು ಅಕ್ಕ, ಇದು ತಂಗಿ.
ಮೇತಾತ ಓತಾತ.
ನಂಗೆ ತುಂಬ ಖುಷಿ ಆಗತ್ತೆ ಎರಡು ನೋಡಿದ್ರು ಕೂಡ.
ಮತ್ತು ಇನ್ನೇನು ಹೇಳೋದು, ಚೆನ್ನಾಗಿ ಮೇಯ್ತಾ ಇದ್ದಾವೆ. ನನಗಂತೂ ಕಾಲು ನೋವು ಬಂತು. ಯಾಕೆಂದರೆ ನಮ್ಮ ಅತ್ತೆ ಮನೆಯಿಂದ ಅವ್ರ ತೋಟ ಇರೋದು ಒಂದೂವರೆ ಕಿಲೋಮೀಟ್ರು, ಒಂದೂವರೆ ಕಿಲೋಮೀಟ್ರು ನಡ್ಕೊಂಬಂದು ನಡ್ಕೊಂಡೋಗಿ ಮತ್ತೆ ನಡ್ಕೊ ನಡ್ಕೊಂಡು ಬಂದು ಹೋಗಿದ್ದು.
ಅಮ್ಮ ತಾಯ ಅಮ್ಮ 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 ಏತಾತ ಏತಾತ ಹಿಂಗೆ ಏತಾತ
ತಿಂಡಿಗೆ ಒಂದು ಸತಿ ಹೋಗಿದ್ದು, ತಿಂಡಿಗೆ ಒಂದು ಸತಿ ಹೋಗಿದ್ದು, ಮತ್ತೆ ಬಂದಿದ್ದಲ್ವ. ಸೊ ಹಾಗಾಗಿ ಇಷ್ಟಿದ್ದೀನಿ. ಪ್ಲ್ಯಾನ್ಸ್ ಏನು ಹೆಂಗೆ ಅಂತೆಲ್ಲ ಹೇಳ್ತೀನಿ, ಓಕೆನಾ?
ಅಮ್ಮ ಓ ಅಮ್ಮ ಓ
ಇದು ನನ್ನ ಎಕ್ಸ್ಪೀರಿಯೆನ್ಸ್ ಫಸ್ಟೇ.
ಅಮ್ಮ ಓದು
ಸ್ವಲ್ಪ ಕಷ್ಟನೇ ತುಂಬ, ನಾನು ಅಂದ್ಕೊಂಡಷ್ಟೇನು ಈಸಿ ಇಲ್ಲ, ಓಕೆನಾ?
ಅಮ್ಮ ಅಮ್ಮ
ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಚಿತ್ತಾತು ಅಮ್ಮ ಚಿತ್ತಾತು
I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.
ನಾನು ಓಡಿಲ್ಲ ಯಾರು ಚಿತ್ತಾತು ಓಡ
ಆ್ಯಂಡ್ ಇನ್ನು ಯಾರು ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ. ಆಗ ನಾನು ಹಾಕೋ ಪ್ರತಿಯೊಂದು ವಿಡಿಯೋಸು ನಿಮಗೆ ಬಂದೇ ಬರುತ್ತೆ, ನೀವು ಆವಾಗಲೇ ನೋಡ್ಬೋದು.
ಕಣ್ಣು ಓಡುವ.
ಮತ್ತು ಇದ್ರ ಬಗ್ಗೆ ನಿಮ್ಮ ಕಮೆಂಟ್ ತಿಳಿಸಿ. ನಾನು ಅಲ್ಲಿಗೆ ಬಂದರೆ ಹಸು ಮೇಯಿಸ್ತೀನಾ ಇಲ್ವಾ, ನನಗೆ ಸ್ವಲ್ಪ ಕನ್ಫ್ಯೂಸ್ ಆಗ್ತಾಯಿದೆ. ಯಾರು ದೃಷ್ಟಿ ಹಾಕ್ಬೇಡಿ ಹಸು ಮೇಯ್ತಿರೋದು ಅಂತ ಹೇಳಿದ್ದೀನಿ ಆ ಒಂದು ವಿಡಿಯೋದಲ್ಲಿ. ನೋಡಿ ಇದು ಎಷ್ಟು ಫ್ರೆಂಡ್ಸ್, ಇನ್ನೊಂದು ಶೇರ್ ಮಾಡಬೇಕು. ಈ ಕರು ಇದೆಯಲ್ಲ, ಇದಲ್ಲ, ಇಲ್ಲಿ ಆಗಲೇ ತೋರಿಸ್ತಲ್ಲ, ಇದು ಇದು ಈಟಿಗೆ ಬಂದಿದೆ, ಈಟಿಗೆ ಕೊಡಿಸಿದ್ದೀವಿ.